ವಿರಾಜಪೇಟೆ ಗಡಿಯಾರ ಕಂಬದ ಬಳಿ ಸ್ನೇಹಿತರ ಒಕ್ಕೂಟದ ವತಿಯಿಂದ ಮೇಣದ ಬತ್ತಿ ಹಿಡಿದು ಪ್ರತಿಭಟನೆ ನಡೆಸಲಾಯಿತು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ನಡೆದ ಭೀಕರ ಭಯೋತ್ಪಾದಕ ದಾಳಿಯಿಂದ ಹುತಾತ್ಮರಾದ ಸಹೋದರರಿಗೆ ವಿರಾಜಪೇಟೆ ಸ್ನೇಹಿತರ ಒಕ್ಕೂಟದ ವತಿಯಿಂದ ಆಯೋಜಿಸಲಾಗಿದ್ದ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಗರದ ಗಡಿಯಾರ ಕಂಬದ ಬಳಿ ನಡೆಸಲಾಯಿತು.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ
ಕಾಶ್ಮೀರದ ಪಹಲ್ಗಾಮ್ನಲ್ಲಿ
ಪಾಕಿಸ್ತಾನದ ಉಗ್ರರು ಬಂದು
ಪಾಕಿಸ್ತಾನದ ಉಗ್ರರು ಬಂದು
ಪಾಕಿಸ್ತಾನದ ಉಗ್ರರು ಬಂದು
ಪಾಕಿಸ್ತಾನದ ಉಗ್ರರು ಬಂದು
ಭಾರತೀಯರ ಹತ್ಯೆ ಮಾಡಿ
ಭಾರತೀಯರ ಹತ್ಯೆ ಮಾಡಿ
ಭಾರತೀಯರ ಹತ್ಯೆ ಮಾಡಿ
ಭಾರತೀಯರ ಹತ್ಯೆ ಮಾಡಿ
ಅಟ್ಟಹಾಸವ ಮೆರೆದರು ಇಂದು
ಅಟ್ಟಹಾಸವ ಮೆರೆದರು ಇಂದು
ಅಟ್ಟಹಾಸವ ಮೆರೆದರು ಇಂದು
ಅಟ್ಟಹಾಸವ ಮೆರೆದರು ಇಂದು
ಸಹಿಸಲಾರವು ಸಹಿಸಲಾರವು
ಸಹಿಸಲಾರೆವು ಸಹಿಸಲಾರೆವು
ಸಹಿಸಲಾರವು ಸಹಿಸಲಾರವು
ಸಹಿಸಲಾರೆವು ಸಹಿಸಲಾರೆವು
ನಿಮ್ಮಯ ಕೃತ್ಯವ ಸಹಿಸಲಾರೆವು
ನಿಮ್ಮಯ ಕೃತ್ಯವ ಸಹಿಸಲಾರೆವು
ಕ್ಷಮಿಸಲಾರೆವು ಕ್ಷಮಿಸಲಾರೆವು
ಕ್ಷಮಿಸಲಾರೆವು ಕ್ಷಮಿಸಲಾರೆವು
ನಿಮ್ಮಯ ಕೃತ್ಯವ ಕ್ಷಮಿಸಲಾರೆವು
ನಿಮ್ಮಯ ಕೃತ್ಯವ ಕ್ಷಮಿಸಲಾರೆವು
ಮರೆಯಲಾರೆವು ಮರೆಯಲಾರೆವು
ಮರೆಯಲಾರೆವು ಮರೆಯಲಾರೆವು
ನಿಮ್ಮಯ ಕೃತ್ಯವ ಮರೆಯಲಾರೆವು
ನಿಮ್ಮಯ ಕೃತ್ಯವ ಮರೆಯಲಾರೆವು.
ಬಂದೂಕಿಗೆ ಬಂದೂಕಿನಲ್ಲೇ
ಬಂದೂಕಿಗೆ ಬಂದೂಕಿನಲ್ಲೇ
ಬಂದೂಕಿಗೆ ಬಂದೂಕಿನಲ್ಲೇ
ಬಂದೂಕಿಗೆ ಬಂದೂಕಿನಲ್ಲೇ
ಉತ್ತರ ಕೊಡುವೆವು ನಾವಿನ್ನು
ಉತ್ತರ ಕೊಡುವೆವು ನಾವಿನ್ನು
ಉತ್ತರ ಕೊಡುವೆವು ನಾವಿನ್ನು
ಉತ್ತರ ಕೊಡುವೆವು ನಾವಿನ್ನು
ನಿಮ್ಮ ಎಡಮುರಿ ಕಟ್ಟಲು ಇಂದು
ನಿಮ್ಮ ಎಡಮುರಿ ಕಟ್ಟಲು ಇಂದು
ನಿಮ್ಮ ಎಡಮುರಿ ಕಟ್ಟಲು ಇಂದು
ನಿಮ್ಮ ಎಡಮುರಿ ಕಟ್ಟಲು ಇಂದು
ನಮ್ಮಯ ಸೇನೆಯು ಸಜ್ಜಿಂದು
ನಮ್ಮ ಸೇನೆಯು ಸಜ್ಜಿಂದು
ನಮ್ಮಯ ಸೇನೆಯು ಸಜ್ಜಿಂದು
ನಮ್ಮ ಸೇನೆಯು ಸಜ್ಜಿಂದು
ನಮ್ಮಯ ಸೇನೆಯು ಸಜ್ಜಿಂದು.
ನಮ್ಮ ಸೇನೆಯು
ಭಯೋತ್ಪಾದಕ ಕೃತ್ಯ ಏನಿದೆ ಅದು ತುಂಬಾ ಮನಸ್ಸಿಗೆ ನೋವುಂಟಾಗಿದೆ. ಯಾಕೆಂದ್ರೆ ನಮ್ಮ ದೇಶ ಯಾವ ಯಾವ ಎಕನಾಮಿಕ್ ಕಂಡೀಷನ್ ಒಳ್ಳೆ ರೀತಿ ಹೋಗ್ಬೇಕಂತ ಈ ಭಯೋತ್ಪಾದಕರು ಬಿಡ್ತಾ ಇಲ್ಲ. ಆ ಭಯೋತ್ಪಾದಕರಿಗೆ ನಾವೆಲ್ಲ ಸೇರಿ ಜಾತಿ, ಧರ್ಮ, ದೇಶ, ಭಾಷೆ, ಪ್ರದೇಶ ಎಲ್ಲ ಸೇರಿ ನಾವೆಲ್ಲರೂ ಒಂದಾಗಿ ಇದಕ್ಕೆ ಹೋರಾಟ ಮಾಡುವ. ನಾವು ಯಾವ ಪಾಕಿಸ್ತಾನ ಆಗ್ಲಿ ಯಾವ ದೇಶಕ್ಕೆ ಆಗ್ಲಿ ನಾವು ಕಮ್ಮಿ ಇಲ್ಲ. ನಾವು ಅವರಿಗೆ ನಮ್ಮ ಏನು ಯೋಧರಿದ್ದಾರೆ, ಯೋಧರಿಗೆ ನಾವೆಲ್ಲ ಕೈ ಜೋಡಿಸ್ಬೇಕು. ಯಾಕೆಂದ್ರೆ ಯೋಧರು ಇದ್ರೇನೆ ನಮ್ಮ ದೇಶ ಎಲ್ಲ ಎಲ್ಲ ಕಡೆ ಎಲ್ಲ ಬಾರ್ಡರ್. ನಾವು ಇವತ್ತು ಇಲ್ಲಿ ಈಗ ಈ ಸುರಕ್ಷೆ ಇರ್ಬೇಕಾದ್ರೆ ನಾವು ಯೋಧರು ಯೋಧರಿಂದ ನಾವು ಈ ನಾವು ಇವತ್ತು ಸುರಕ್ಷೆ ಇದ್ದೀವಿ. ಆದುದರಿಂದ ನಾವೆಲ್ಲರೂ ಸೇರಿ ಒಟ್ಟಾಗಿ ನಾವು ಯಾವ ಭಯವನ್ನು ಪಡದೆ ಜಾತಿ, ಧರ್ಮ, ನಾವು ಮನುಷ್ಯ ರಕ್ತ ಅಂತ ಹೇಳಿ ನಾವೆಲ್ಲರೂ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೇನೆ.
ಪಹಲ್ಗಾಮ್ ಅಲ್ಲಿ ಹದಿನೆಂಟು ಲೇಡಿ ಡಾಕ್ಟರ್ಸ್ ಅಲ್ಲಿಯೇ ಇದ್ರು, ಅದೇ ಜಾಗದಲ್ಲಿ ಇದ್ರು. ಅಲ್ಲಿ ಫುಲ್ ಪೀಸ್ ಇತ್ತು, ಏನ್ ಪ್ರಾಬ್ಲಮ್ ಇರ್ಲಿಲ್ಲ, ಏನಿಲ್ಲ. ಇದು ಹೇಗೆ ಆಗ್ಬಿಟ್ಟಿದ್ದು ಒಂದು ವಾರದಲ್ಲಿ ಗೊತ್ತಾಗೋದಿಲ್ಲ. ನಾನು ಬಂದಿದ್ದೀನಿ ಮೊನ್ನೆ, ಸ್ಯಾಟರ್ಡೆ ನಾವು ಕರ್ನಾಟಕಕ್ಕೆ ಬಂದಿದ್ದೀವಿ. ಇನ್ನೊಂದು ನಾನು ಹೇಳಲಿಕ್ಕೆ ಉಂಟು, ನಾನು ಲೇಡಿ ಡಾಕ್ಟರ್ ಅಂತ ಗೈನಕಾಲಜಿಸ್ಟ್. ಹುಟ್ಟುವಾಗ ಮಗು ಮಗು ಬಗ್ಗೆ ಒಂದು ಮಾತ್ರ ಗೊತ್ತುಂಟು, ಕೂಗ್ಲಿಕ್ಕೆ ಹಾಲು ಕೊಡಬೇಕು. ಅವರು ಹಿಂದೂ ಇದೆ, ಮುಸ್ಲಿಂ ಇದೆ, ಕ್ರಿಶ್ಚಿಯನ್ ಇದೆ, ಪಾರ್ಸಿ ಇದೆ, ಅವ್ರಿಗೆ ಏನು ಗೊತ್ತಿರೋದಿಲ್ಲ. ಅದಕ್ಕೆ ಹಿಂದಿನಲ್ಲಿ ನಾವು ಹೇಳೋದು ಸಬ್ಕಾ ಮಾಲಿಕ್ ಏಕ್ ಹೈ. ಅದೇ ನಾವು ಫಾಲೋ ಮಾಡಿದರೆ ಅದು ಒಳ್ಳೆಯದು. ಎಲ್ಲ ಕಡೆ ಪೀಸ್ ಇರ್ತದೆ, ಹ್ಯಾಪಿನೆಸ್ ಇರ್ತದೆ. ಯಾವ್ದು ಇದು ರಿಲಿಜನ್ ಅಲ್ಲಿ ಹೇಳೋದಿಲ್ಲ ಇದು ಈ ರಿಲಿಜನ್ ಸರಿ ಇಲ್ಲ, ಇದಕ್ಕೆ ಕಿಲ್ ಮಾಡಬೇಕು. ಸೊ ಅದಕ್ಕೆ ಪೀಸ್, ವರ್ಲ್ಡ್ ಅಲ್ಲಿ ಪೀಸ್ ಇದ್ರೆ ಹ್ಯಾಪಿನೆಸ್ ಜಾಗಕ್ಕೆ ನಮ್ಮ ಎಕಾನಮಿ ಮುಂದೆ ಆಗ್ತದೆ, ನಮ್ಮದು ಎಲ್ಲ ಪ್ರೋಗ್ರೆಸ್ ಸರಿ ಆಗ್ತದೆ. ಅದು ನಾ ಜ್ಞಾನ ಮಾಡ್ತೇನೆ. ಜೈ ಹಿಂದ್.
ಈ ದಾಳಿಯನ್ನು ನಾವು ಇವತ್ತಿನ ದಿನ ಖಂಡಿಸುತ್ತಾ, ಕೆಲವು ದಿನಗಳ ಹಿಂದೆ ನಮ್ಮ ದೇಶ ನಮ್ಮ ದೇಶದ ಕಾಶ್ಮೀರ ಪ್ರದೇಶದಲ್ಲಿ ಸಂಭವಿಸಿದ ಭಯೋತ್ಪಾದಕ ದಾಳಿ ನಮ್ಮೆಲ್ಲರ ಹೃದಯವನ್ನು ನೋವಿಗೆ ಒಳಪಡಿಸಿದೆ. ಹೃದಯವಂತರಾದ ನಮ್ಮ ಭದ್ರತಾ ಪಡೆಗಳು ಹಾಗೂ ಭಾರತೀಯರ ಮೇಲೆ ನಡೆದ ಈ ನಿಷ್ಠುರ ದಾಳಿ ದೇಶದ ಶಾಂತಿ ಮತ್ತು ಭದ್ರತೆಗೆ ವಿರುದ್ಧವಾಗಿದೆ. ಇಂತಹ ಭಯೋತ್ಪಾದಕ ದಾಳಿಗಳು ನಮ್ಮ ಮನೋಬಲವನ್ನು ಕುಗ್ಗಿಸಲು ಉದ್ದೇಶಿತವಾಗಿರುತ್ತದೆ. ಆದರೆ ಇಂತಹ ಸಂದರ್ಭಗಳಲ್ಲಿ ನಾವು ಏನ್ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ನಾವು ಭಯಪಡಬಾರದು, ಬದಲಿಗೆ ಜಾಗೃತಿ ವಹಿಸಬೇಕು, ದೇಶದ ಪರದಲ್ಲಿ ನಿಲ್ಲಬೇಕು ಮತ್ತು ಭದ್ರತಾ ಪಡೆಗಳಿಗೆ ಹಾಗೂ ಭಾರತೀಯರೆಲ್ಲರಿಗೂ ನಮ್ಮ ಬೆಂಬಲವನ್ನು ನೀಡಬೇಕು. ಏಕತೆ ಮತ್ತು ಶಾಂತಿಗೆ ಬದ್ಧರಾಗಬೇಕು. ಭಯೋತ್ಪಾದಕರು ನಮ್ಮ ನಡುವೆ ಭಿನ್ನತೆಯನ್ನು ಉಂಟು ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ನಾವು ಧರ್ಮ, ಭಾಷೆ, ಪ್ರದೇಶ ಇವುಗಳೆಲ್ಲವನ್ನು ಬಿಟ್ಟು ನಾವು ಯಾವುದೇ ನಾವು ಯಾವುದೇ ಪ್ರದೇಶಕ್ಕೆ ಒಳಗೊಂಡಿದ್ದರೂ ಪರವಾಗಿಲ್ಲ, ಭಾರತೀಯರೆಂಬ ಹೆಸರಿನಲ್ಲಿ ಒಟ್ಟಾಗಿ ನಿಲ್ಲಬೇಕು. ಭದ್ರತಾ ಪಡೆಗಳಿಗೆ ಗೌರವ, ತಮ್ಮ ಜೀವನವನ್ನೇ ತ್ಯಾಗ ಮಾಡುತ್ತಿರುವಂತಹ ಯೋಧರಿಗೆ ನಾವು ಸದಾ ಋಣಿಯಾಗಿರಬೇಕು. ಅವರ ಸೇವೆ ಅನನ್ಯ.
ಯಾವುದೇ ಹಬ್ಬದ ಆಚರಣೆಗೆ ಇಲ್ಲಿ ಸೇರಲಿಲ್ಲ. ನಾವಿಂದು ಭಾರತೀಯರಾಗಿ ನಮ್ಮನ್ನು ಬಿಟ್ಟಗಲಿದಂತಹ ಅಮಾಯಕ ಜನರ ಜೀವನದ ಮೇಲೆ ಶ್ರದ್ಧಾಂಜಲಿ ಅರ್ಪಿಸುವಂತಹ ಒಂದು ಕರಾಳ ದಿನವಾಗಿ ನಾವು ಇವತ್ತು ಆಚರಿಸುವಂತಹ ವ್ಯವಸ್ಥೆಗೆ ನಾವಿಲ್ಲಿ ಬಂದು ತಲುಪಿದ್ದೇವೆ. ಏನು ಮೊನ್ನೆ ದಿನ ಪಹಲ್ಗಾಮ್, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಎಂಬ ಹೆಸರಿನಲ್ಲಿ ನಡೆದಂತಹ ನರಮೇಧ ಕೃತ್ಯವನ್ನು ಪ್ರತಿಯೊಬ್ಬ ಭಾರತೀಯ ಖಂಡಿಸಬೇಕಾಗಿದ್ದು ಭಾರತೀಯನಾಗಿ ನಮ್ಮೆಲ್ಲರ ಕರ್ತವ್ಯ. ಯಾವ ಭಯೋತ್ಪಾದಕರು ಧರ್ಮಾಧಾರಿತ ಭಯೋತ್ಪಾದನೆಯನ್ನು ಮಾಡ್ತಾರೆ, ಆತ ಯಾವುದೇ ಧರ್ಮಕ್ಕೆ ಸೇರಿರಲಿ, ಆತನನ್ನು ಖಂಡಿಸುವಂತಹ ಕೆಲಸ ಮಾಡುವಂತಹ ವ್ಯವಸ್ಥೆಗೆ ನಾವೆಲ್ಲ ಭಾರತೀಯರು ಒಂದಾದರೆ ಮುಂದಿನ ದಿನಗಳಲ್ಲಿ ಈ ಭಯೋತ್ಪಾದನೆಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಾವು ಎಲ್ಲ ರೀತಿಯ ಹೋರಾಟಕ್ಕೆ ನಮ್ಮ ಘನ ಸರ್ಕಾರದೊಂದಿಗೆ ಕೈ ಜೋಡಿಸಿದ್ರೆ ಅದಕ್ಕಿಂತ ಉತ್ತಮವಾದ ವ್ಯವಸ್ಥೆ ಬೇರೆ ಯಾವುದಿಲ್ಲ. ನಾವಿಲ್ಲಿ ಹುಟ್ಟಿದವರು ಯಾರು ನಾವು ನಮ್ಮ ಇಂಥ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹೇಳುವ ಭಾವನೆಯಿಂದ ಹುಟ್ಟಲಿಲ್ಲ. ಯಾವ ಎಲ್ಲರೂ ಇರ್ಬೋದು, ಹಿಂದುತ್ವ ಮುಸಲ್ಮಾನ, ಕ್ರೈಸ್ತ, ನಾನು ಜೈನ, ನಾನು ಪಾರ್ಸಿ, ನಾನು ಸಿಖ್, ಯಾವ ನಾನು ಕೇಳ್ಕೊಂಡು ಹುಟ್ಟಿಲ್ಲ ನನ್ನ ಧರ್ಮ ಇರ್ಬೇಕು ಅಂತ ಹೇಳಿ ಹುಟ್ಟಿಸಿದ ಶಿವ ಹುಲ್ಲು ಮೇಯಿಸ್ತಾನೆ ಸರಿ, ಆದ್ರೆ ಧರ್ಮಾಧಾರಿತ ಭಯೋತ್ಪಾದನೆಯನ್ನು ನಾವೆಲ್ಲರೂ ಭಾರತೀಯರಾಗಿ ಖಂಡಿಸಬೇಕು. ಅಗಲಿದಂತಹ ನಮ್ಮೆಲ್ಲ ಆ ದಿವ್ಯಾತ್ಮಗಳಿಗೆ ಆ ಪರಮಾತ್ಮನು ಅವರಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ಲಿ. ಮುಂದೆ ನಡೆಯುವಂತಹ ಎಲ್ಲ ರೀತಿಯ ಪಾಕಿಸ್ತಾನ ಇರ್ಬೋದು, ಭಯೋತ್ಪಾದನಾ ಸಂಘಟನೆಗಳ ವಿರುದ್ಧ ನಡೆಯುವಂತಹ ಹೋರಾಟಕ್ಕೆ ನಾವು ಭಾರತೀಯರಾಗಿ ನಮ್ಮ ಸರ್ಕಾರದೊಂದಿಗೆ ಯಾವುದೇ ರಾಜಕೀಯವನ್ನು ಬಿಟ್ಟು ಕೈ ಜೋ ಕೈ ಜೋಡಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.
ಈಗ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಅಮಾಯಕರಾದಂತಹ ಕಾಶ್ಮೀರಕ್ಕೆ ಬಂದಂತಹ ಪ್ರವಾಸಿಗರು ಅವರು ವಿನಾಕಾರಣ ಗುಂಡಿಟ್ಟು ಕೊಂದಿದ್ದಾರೆ. ಇಪ್ಪತ್ತೆಂಟು ಜನ ಸತ್ತೋಗಿದ್ದಾರೆ. ಅವರು ಪ್ರತಿಯೊಬ್ಬರನ್ನ ಅವನ ಧರ್ಮವನ್ನು ಕೇಳಿ, ಅವನು ಮುಸ್ಲಿಂ, ಅವನು ಹಿಂದೂ ಅಂತ ಕೇಳಿ ವಿಭಜನೆ ಮಾಡಿ ಅದರ ನಂತರ ಅವರು ಗುಂಡಿಟ್ಟು ಕೊಂದಿದ್ದಾರೆ. ಇದು ಒಂದು ದೊಡ್ಡ ಷಡ್ಯಂತ್ರ. ಮೊದಲನೇದಾಗಿ ಅವರು ಕಾಶ್ಮೀರದ ಶತ್ರುಗಳು. ಯಾಕೆಂದರೆ ಕಾಶ್ಮೀರ ಎಲ್ಲ ರಾಜ್ಯಗಳ ಹಾಗೆ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಿದೆ. ಅವರು ಪ್ರವಾಸ ಪ್ರವಾಸೋದ್ಯಮವನ್ನೇ ನಂಬಿಕೊಂಡಿದ್ದಾರೆ. ಆಗ ಪ್ರವಾಸೋದ್ಯಮವನ್ನೇ ನಾಶ ಮಾಡಲಿಕ್ಕೆ ಕಾಶ್ಮೀರದಲ್ಲಿ ಮತ್ತು ಕಾಶ್ಮೀರದ ಅರ್ಥವ್ಯವಸ್ಥೆಯನ್ನು ನಾಶ ಮಾಡಲಿಕ್ಕೆ ಪ್ರವಾಸೋದ್ಯಮಿಗಳ ಮೇಲೆಯೇ ಅವರು ಪ್ರವಾಸೋದ್ಯಮಗಳನ್ನೇ ಉದ್ದೇಶವಾಗಿಟ್ಟುಕೊಂಡು ಆಕ್ರಮಣ ಮಾಡಿದ್ದಾರೆ ಅಂತ ನಾವು ಗಮನಿಸಬೇಕು. ಮತ್ತೆ ಅವರು ಧರ್ಮವನ್ನು ಕೇಳಿ ಹಿಂದೂಗಳನ್ನು ಗುರುತಿಟ್ಟು ಅವರು ಗುಂಡಿಟ್ಟುಕೊಂಡಿದ್ದಾರೆ. ಇದು ಆದರೆ ನಾವು ಗಮನಿಸಬೇಕು, ಅದೇ ಸಂದರ್ಭದಲ್ಲಿ ಅಲ್ಲಿ ಅಟ್ಯಾಕ್ ಆದವರು ಆ ಸಾಮಾನ್ಯ ಜನ ಯಾರು ಅಮಾಯಕರಕ್ಕೆ ಬಲಿಯಾದರು, ಅವರ ರಕ್ಷಣೆಗೆ ಯಾರಿಗೆ ತೊಂದರೆ ಆಯಿತು, ಅವರ ರಕ್ಷಣೆಗೆ ಬಂದದ್ದು ಸ್ಥಳೀಯರಾದಂತಹ ಮುಸಲ್ಮಾನ. ಅವನು ಯಾರು ಒಬ್ಬ ಅವರ ಗೈಡ್ ಆಗಿ ಕೆಲಸ ಮಾಡ್ತಾ ಇದ್ದ, ಒಟ್ಟಿಗಿದ್ದ, ಅವನು ಒಬ್ಬ ಭಯೋತ್ಪಾದಕರ ಕೈಯಿಂದ ಬಂದೂಕನ್ನು ಕಿತ್ತುಕೊಳ್ಳಿಕ್ಕೆ ನೋಡ್ತಾನೆ, ಕಿತ್ತುಕೊಳ್ತಾನೆ. ಅಷ್ಟರಲ್ಲಿ ಇನ್ನೊಬ್ಬ ಭಯೋತ್ಪಾದಕ ಅವನನ್ನು ಗುಂಡಿಟ್ಟುಕೊಳ್ತಾನೆ. ಈ ಯಾರು ಅವರ ಇದ್ದವರನ್ನ ರಕ್ಷ ತನ್ನ ಶಕ್ತಿ ಮೀರಿ ಅವರನ್ನು ರಕ್ಷಿಸಲಿಕ್ಕೆ ಪ್ರಯತ್ನ ಮಾಡಿದ ಆ ವ್ಯಕ್ತಿ ಅವನು ಒಬ್ಬ ಮುಸಲ್ಮಾನ. ಅಂತಂದ್ರೆ ಈ ಭಯೋತ್ಪಾದನೆ ಒಂದು ಧರ್ಮಕ್ಕೆ ಸಂಬಂಧಪಟ್ಟದ್ದಲ್ಲ, ಇದರ ಹಿಂದೆ ಏನೋ ಒಂದು ದೊಡ್ಡ ಷಡ್ಯಂತ್ರ ಇದೆ. ನಮ್ಮ ದೇಶದಲ್ಲಿ ನಮ್ಮ ದೇಶದ ವ್ಯವಸ್ಥೆಯನ್ನ ಅಲ್ಲೋಲ ಕಲ್ಲೋಲಗೊಳಿಸಲಿಕ್ಕಿರುವಂತಹ ಒಂದು ಷಡ್ಯಂತ್ರ. ಇದರ ವಿರುದ್ಧವಾಗಿ ಹೀಗೆ ಇವತ್ತು ಎಲ್ಲರೂ ಸಹ ಹಿಂದೂಗಳಾಗಿರ್ಬೋದು, ಮುಸಲ್ಮಾನ್ ಇರ್ಬೋದು, ಭಾರತೀಯರೆಲ್ಲ ಒಂದಾಗಿ ಎದ್ದು ನಿಂತು ಇದರ ವಿರುದ್ಧ ಹೋರಾಟ ಮಾಡುವುದು ಇವತ್ತಿನ ನಮ್ಮ ಮುಂದೆ ಇರುವಂತಹ ಕೆಲಸ ಆಗಿದೆ.
ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ,
ನಮ್ಮಲ್ಲಿರುವುದು ಮಾನವ ರಕ್ತ,
ನಮ್ಮಲ್ಲಿರೋದು ಮಾನವ ರಕ್ತ,
ಮಾನವ ರಕ್ತಕ್ಕೆ ಜಿಂದಾಬಾದ್,
ಮಾನವ ರಕ್ತಕ್ಕೆ ಜಿಂದಾಬಾದ್.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಜೈ, ಜೈ, ಜೈ.
ಮಾನ್ಯ ಬಂಧುಗಳೇ, ಇದೀಗ ಮುರಿಕಟ್ಟೆ
ಭಯೋತ್ಪಾದಕರ
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
ಹಿಂದೂಸ್ತಾನ್ ಜಿಂದಾಬಾದ್,
ಹಿಂದೂಸ್ತಾನ್ ಜಿಂದಾಬಾದ್,
ಹಿಂದೂಸ್ತಾನ್ ಜಿಂದಾಬಾದ್,
ಹಿಂದೂಸ್ತಾನ್ ಜಿಂದಾಬಾದ್.
ನಮ್ಮಲ್ಲಿಲ್ಲ ಹಿಂದೂ ರಕ್ತ,
ನಮ್ಮಲ್ಲಿಲ್ಲ ಹಿಂದೂ ರಕ್ತ,
ನಮ್ಮಲ್ಲಿಲ್ಲ ಹಿಂದೂ ರಕ್ತ,
ನಮ್ಮಲ್ಲಿಲ್ಲ ಹಿಂದೂ ರಕ್ತ,
ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ,
ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ,
ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ,
ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ,
ನಮ್ಮಲ್ಲಿರುವುದು ಮಾನವ ರಕ್ತ,
ನಮ್ಮಲ್ಲಿರುವುದು ಮಾನವ ರಕ್ತ,
ನಮ್ಮಲ್ಲಿರುವುದು ಮಾನವ ರಕ್ತ,
ನಮ್ಮಲ್ಲಿರುವುದು ಮಾನವ ರಕ್ತ,
ಮಾನವ ರಕ್ತಕ್ಕೆ ಜಿಂದಾಬಾದ್,
ಮಾನವ ರಕ್ತಕ್ಕೆ ಜಿಂದಾಬಾದ್,
ಮಾನವ ರಕ್ತಕ್ಕೆ ಜಿಂದಾಬಾದ್,
ಮಾನವ ರಕ್ತಕ್ಕೆ ಜಿಂದಾಬಾದ್.
ಜಯವಾಗಲಿ ಜಯವಾಗಲಿ
ಜಯವಾಗಲಿ ಜಯವಾಗಲಿ
ಜಯವಾಗಲಿ ಜಯವಾಗಲಿ
ಜಯವಾಗಲಿ ಜಯವಾಗಲಿ,
ನಮ್ಮ ದೇಶಕ್ಕೆ ಜಯವಾಗಲಿ,
ನಮ್ಮ ದೇಶಕ್ಕೆ ಜಯವಾಗಲಿ.
ಎಡಮುರಿ ಕಟ್ಟಿ ಎಡಮುರಿ ಕಟ್ಟಿ
ಎಡಮುರಿ ಕಟ್ಟಿ ಎಡಮುರಿ ಕಟ್ಟಿ
ಎಡಮುರಿ ಕಟ್ಟಿ ಎಡಮುರಿ ಕಟ್ಟಿ
ಎಡಮುರಿ ಕಟ್ಟಿ ಎಡಮುರಿ ಕಟ್ಟಿ,
ಭಯೋತ್ಪಾದಕರನ್ನು ಎಡಮುರಿ ಕಟ್ಟಿ,
ಭಯೋತ್ಪಾದಕರ ಎಡಮುರಿ ಕಟ್ಟಿ.
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
ಹಿಂದೂಸ್ತಾನ್ ಜಿಂದಾಬಾದ್,
ಹಿಂದೂಸ್ತಾನ್ ಜಿಂದಾಬಾದ್.
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಪಾಪಿ ಪಾಕಿಸ್ತಾನಕ್ಕೆ ಧಿಕ್ಕಾರ,
ಪಾಪಿ ಪಾಕಿಸ್ತಾನಕ್ಕೆ ಧಿಕ್ಕಾರ,
ಪಾಪಿ ಪಾಕಿಸ್ತಾನಕ್ಕೆ ಧಿಕ್ಕಾರ,
ಪಾಪಿ ಪಾಕಿಸ್ತಾನಕ್ಕೆ ಧಿಕ್ಕಾರ.
ಜಯವಾಗಲಿ ಜಯವಾಗಲಿ
ಜಯವಾಗಲಿ ಜಯವಾಗಲಿ
ಜಯವಾಗಲಿ ಜಯವಾಗಲಿ
ಜಯವಾಗಲಿ ಜಯವಾಗಲಿ.
ಭಾರತ ದೇಶಕ್ಕೆ ಜಯವಾಗಲಿ,
ಭಾರತ ದೇಶಕ್ಕೆ ಜಯವಾಗಲಿ,
ನಮ್ಮ ದೇಶಕ್ಕೆ ಜಯವಾಗಲಿ,
ನಮ್ಮ ದೇಶಕ್ಕೆ ಜಯವಾಗಲಿ.
ಎಡಮುರಿ ಕಟ್ಟಿ ಎಡಮುರಿ ಕಟ್ಟಿ
ಎಡಮುರಿ ಕಟ್ಟಿ ಎಡಮುರಿ ಕಟ್ಟಿ
ಎಡಮುರಿ ಕಟ್ಟಿ ಎಡಮುರಿ ಕಟ್ಟಿ
ಎಡಮುರಿ ಕಟ್ಟಿ ಎಡಮುರಿ ಕಟ್ಟಿ,
ಭಯೋತ್ಪಾದಕರನ್ನು ಎಡಮುರಿ ಕಟ್ಟಿ,
ಭಯೋತ್ಪಾದಕರನ್ನು ಎಡಮುರಿ ಕಟ್ಟಿ.
ನಮ್ಮಲ್ಲಿಲ್ಲ ಹಿಂದೂ ರಕ್ತ.
ಡಾಕ್ಟರ್ ಇರಾ ದುರ್ಗಾ ಪ್ರಸಾದ್, ಮಾಳೇಟಿರ ಶ್ರೀನಿ, ಪುರಸಭೆ ಅಧ್ಯಕ್ಷರಾದ ದೇಚಮ್ಮ ಕಾಳಪ್ಪ, ಪುರಸಭೆಯ ಹಿರಿಯ ಸದಸ್ಯರಾದ ಮತೀನ್ ಎಸ್ಎಚ್, ಮೊಹಮ್ಮದ್ ರಾಫಿ, ರಾಜೇಶ್ ಪದ್ಮನಾಭ, ಜಲೀಲ್ ಅಹಮದ್, ರಜನಿಕಾಂತ್, ಬೆನ್ನಿ ಅಗಸ್ಟಿನ್, ನಾಮನಿರ್ದೇಶಿತ ಸದಸ್ಯರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.